ಹಾಯ್ ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ನಮ್ಮ ಫೀಲ್ಡಿನ ತೋಟದಲ್ಲಿ ಬಂದೀನಿ ಸ್ನೇಹಿತರೆ. ನೋಡಿ, ಒಂದೂವರೆ ತಿಂಗಳ ಹಿಂದೆಗಡೆ ನಿಮ್ಮದು ಇದೊಂದು ವಿಚಿತ್ರವಾದ ಪ್ಲಾಂಟೇಶನ್ ಮಾಡ್ಯಾರ ಅಂತ ನಿಮಗೆ ಹೇಳಿದ್ದೆ ಹಿಂದಿನ ವಿಡಿಯೋಗಳಿಗೆ ಸ್ನೇಹಿತರೆ. ಇದು ನೋಡಿ ಹೆಂಗೆ ಪ್ಲಾಂಟೇಶನ್ ಮಾಡ್ಯಾರ ಅಂತಂತಂದರೆ, ಇದು ನೋಡಿ ಐದು ಬೈ ಫೀಟಿಗೆ ಐದು ಒಂದು ಗಿಡ ಇದೆ ಸ್ನೇಹಿತರೆ. ಲೈನ್ ಟು ಲೈನ್ ಇದೆ, ಐದು ಇದೆ. ಇದೇನಿದೆ ಸ್ನೇಹಿತರೆ, ಮತ್ತೆ ಅಂದರೆ ಏಳು ಬೈ ಏಳು ಇದೆ, ಒಂದು ಗಿಡ ಇದೆ. ಮತ್ತೆ ಅಂದರೆ ಜಿಗ್ಜಾಗ್ ಇದೆ ಸ್ನೇಹಿತರೆ. ಇದು ಇದು ನೋಡಿ ಏಳು ಬೈ ಏಳಿಗೆ ಏನಿದೆ ಗಿಡ ಇದೆ. ಈ ಗಿಡ ನಡಕ್ಕೆ ಏನಿದೆ ಸ್ನೇಹಿತರೆ, ಮತ್ತೊಂದು ಗಿಡ ಇಲ್ಲಿ ಸೆಂಟ್ರಲ್ಲಿ ಇದೆ. ಅಂದ್ರೆ ಇದಕ್ಕೆ ಜಿಗ್ಜಾಗ್ ಅಂತಾರೆ ಸ್ನೇಹಿತರೆ. ಇದು ನೋಡಿ ಟೂ ಇನ್ ಒನ್, ಇದೊಂದು ಅದೊಂದು ಮತ್ತು ಇದೊಂದು ಸ್ನೇಹಿತರೆ. ಇದು ನೋಡಿ ಈಗ ಮೂರುವರೆ ತಿಂಗಳನೇ ಆಗ್ತಾ ಇದೆ ಸ್ನೇಹಿತರೆ ಇದಕ್ಕೆ. ಇದರದೇ ಈ ತರ ಈಗ ಪರಿಸ್ಥಿತಿ ಇದರದ್ದು ಒಂದೊಂದು ಒಳಗಡೆ ಗಿಡಕ್ಕೇನಿದೆ ಒಂದೊಂದು ಎಲೆಗಳು ಹೋಗ್ತಾ ಇದೆ ಸ್ನೇಹಿತರೆ. ಅದೇ ಏನು ಒಳಗಡೆ ಕಾಣ್ತಾ ಇಲ್ಲ. ಮುಂದಕ್ಕೆ ಏನು ಇದ್ರ ಪರಿಸ್ಥಿತಿ ನನಗಂತೂ ಆಗ್ತಾ ಇತ್ತಲ್ಲ. ಒಟ್ಟು ಐದು ಫೀಟಿಗೆ ಐದು ಫೀಟಿಗೆ ಒಂದೊಂದು ಲೈನಿಗೆ ಮಾಡಿ, ಮತ್ತೆ ಇದು ನೋಡಿ ಎಷ್ಟು ಗ್ಯಾಪ್ ಬಿಟ್ಟಿದ್ದಾರೆ ಅವ್ರು ಸ್ನೇಹಿತರೆ. ಇದು ನೋಡಿ ಕನಿಷ್ಠ ಒಂಬತ್ತು ಫೀಟ್ ಇದೆ ಸ್ನೇಹಿತರೆ. ಇದು ಇದು ನೋಡಿ ಭಾಳ ವಿಚಿತ್ರ ಅಂತ ಕಾಣ್ತಾ ಇದೆ ನನಗೆ. ನಾನು ಒಂದೂವರೆ ತಿಂಗಳಿಂದ ನಿಮಗೆ ವಿಡಿಯೋ ಹಾಕಿದ್ದೆ, ನಾನು ನನ್ನ ಯೂಟ್ಯೂಬ್ ಚಾನಲ್ ಇದೆ. ಇದನ್ನು ನೋಡಿ ಯಾವ ಥರ ಇದೆ. ಕನಿಷ್ಠ ಒಂಬತ್ತು ಫೀಟಲ್ಲಿ ನಡಕ್ ಬಿಟ್ಟಿದ್ದಾರಲ್ಲ, ಮತ್ತೆ ಅದ್ರ ಪಕ್ಕಕ್ಕೆ ಏನಿದೆ ಮತ್ತೆ ಐದು ಫೀಟಿಗೆ ಒಂದು ಮಾಡಿದ್ದಾರೆ ಲೈನು. ಬಟ್ ಭಾಳ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಇದು ನೋಡಿ ಜಿಗ್ಜಾಗ್ ಮಾಡಿದ್ರು ಕೂಡ ಏನಿದೆ ಈಗಲೂ ಎಲ್ಲಿ ನೋಡಿ ಎಷ್ಟು ಹತ್ರ ಹತ್ರ ಇದೆ. ಇಲ್ಲಿ ಬನ್ನಿ ನಿಮಗೆ ತೋರಿಸ್ತೀನಿ. ಇದು ನೋಡಿ ಎಲ್ಲಿ ಎಷ್ಟು ಹತ್ರ ಆಗ್ತಾ ಇದೆ. ಇದು ನೋಡಿ ಒಂದು ಲೈನಿಗೆ ಮೂರೇ ಗಿಡ ಕಾಣ್ತಾ ಇದೆ ಈ ಥರ. ಇದು ನೋಡಿ ಎಷ್ಟು ಹತ್ರ ಕಾಣ್ತಾ ಇದೆ ಸ್ನೇಹಿತರೆ. ಇದರಿಂದ ಏನಿದೆ ಒಳಗಡೆ ಯಾವುದು ಬಿಸಿಲು ಅಥವಾ ಮಳೆ ಏನಕ್ಕೂ ಒಳಗಡೆ ಹೋಗಲ್ಲ ಸ್ನೇಹಿತರೆ. ಹಂಗಾಗಿ ಅಂತ ಹಂಗೇನಾರು ಆದರೆ ಫ್ಲೋರಿಂಗ್ ಬರೋಕೆ ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಹತ್ರ ಇದೆ ಸ್ನೇಹಿತರೆ. ಇದ್ರದ್ದು ಏನು ಪ್ಲಾಂಟೇಶನ್ ಅಂತ ನನಗಂತೂ ನಿಜವಾಗ್ಲೂ ಅರ್ಥ ಆಗಲಿಲ್ಲ. ಇದು ನೋಡಿ ಒಂದು ಲೈನ್, ಇದು ಇದು ಒಂದು ಲೈನು, ಅದು ಇದೇನಂದ್ರೆ ಒಂದೇ ಸಿಂಗಲ್ ಅಂತ ಕಾಣ್ತಾ ಇದೆ. ಬಟ್ ಎರಡು ಗಿಡ ಇದೆ ಇದರಲ್ಲಿ ನೋಡಿ, ಇದೆ ಎರಡು ಗಿಡ ಇದೆ ಇದರಲ್ಲಿ ನೋಡಿ. ನೋಡಿ ಇದು ಮೇಲೆದು, ಇದು ಕೆಳಗಡೆದು ನೋಡಿ ಬಡ್ಡಿ ಕಾಣ್ತಾ ಇದೆ. ಅದೇ ಈ ಥರ ಎರಡು ಗಿಡ ಇದರಲ್ಲಿ. ಏನೋ ವಿಚಿತ್ರ ಆಗಿ ನಮ್ಮ ರೈತ ಬಾಂಧವರು ಪ್ಲಾಂಟೇಶನ್ ಮಾಡಿದ್ರೆ ಏನೇನೋ ಮಾಡ್ತಿದ್ದಾರೆ. ಬಟ್ ಒಳ್ಳೇದು, ಯಾವುದೋ ಒಂದು ಹೊಸತನ ಕಲಿಯೋದು, ಹೊಸತನ ಮಾಡೋದು ಒಂದು ಒಳ್ಳೇದು, ಬೇರೆ ರೈತರಿಗೆ ಅನುಕೂಲ ಆಗಬೇಕು. ಬಟ್ ಇಷ್ಟು ಟೈಟ್ ಪೊಸಿಷನ್ ಮಾಡೋದು ನನ್ನ ಲೆಕ್ಕಕ್ಕೆ ಸರಿ ಇಲ್ಲ. ಇದು ನೋಡಿ, ಇದು ಒಂದು ಫುಲ್ ಗ್ಯಾಪ್ ಇದೆ, ಫುಲ್ ಅಂದರೆ ಫುಲ್ ಗ್ಯಾಪ್ ಇದೆ ಸ್ನೇಹಿತರೆ. ಇನ್ನೊಂದು ಏನಂತಂದರೆ ನಮ್ಮ ಪಪ್ಪಾಯಿ ಗಿಡ ಅಂತಂದರೆ ಭಾಳ ಅಂದರೆ ಭಾಳ ಎತ್ತರಕ್ಕೂ ಬೆಳಿತೈತೆ. ಕನಿಷ್ಠ ಅಂದರೆ ಒಂದು ಒಂದು ನಾಲ್ಕರಿಂದ ಐದು ಫೀಟ್ ಏನಿದೆ ಅಗಲ ಆಗ್ತವೆ ಎಲೆ. ಒಂದೊಂದು ಎಲೆ ಏನಿದೆ ತುಂಬ ಅಂದರೆ ತುಂಬ ಅಗಲ ಆಗಿ ಬೆಳಿತೈತೆ. ಹಂಗಾಗಿದ್ರೆ ಭಾಳ ಅಂದರೆ ಭಾಳ ಕಷ್ಟ ಆಗುತ್ತೆ. ಇನ್ನೊಂದಂದರೆ ಸ್ಪ್ರೇ ಹೊಡೆಯೋಕ್ಕೂ ಕಷ್ಟ ಆಗುತ್ತೆ.
ಮಾಲ್ ಕಟ್ಟಿಂಗ್ ಮಾಡಿದಾಗ ಹಾರ್ವೆಸ್ಟ್ ಮಾಡೋಕ್ಕೂ ಕಷ್ಟ ಆಗುತ್ತೆ, ಪ್ರತಿಯೊಂದಕ್ಕೂ ಕಷ್ಟ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಯಾವುದೋ ಒಂದು ಅವ್ರವ್ರ ತಕ್ಕಂಗೆ ಲೇಬರ್ ತಕ್ಕಂಗೆ ಇರ್ತಾರೆ. ಪ್ರತಿ ಲೇಬರು ಅದೊಂದು ಲೋಡ್ ಕಡೆ ಹೋಗೋಕೆ ಆಗೋದಿಲ್ಲಲ್ಲ. ಅವ್ರು ಹಾರ್ವೆಸ್ಟ್ ಮಾಡಿದಾಗ ಏನಿದೆ, ಪುಟ್ಟಿ ಹೊರ್ಕೊಂಡು ಮೇಲೆ ಬರ್ತಾರೆ, ಪುಟ್ಟಿ ಮೇಲೆ ಇರುತ್ತೆ, ಇಪ್ಪತ್ತು ಕೆ ಜಿ ಪುಟ್ಟಿ ವಜ್ಜಿ ಇರುತ್ತೆ. ಅವ್ರವ್ರು ತಕ್ಕಂಗೆ ಅವರು ಹೊರಗಡೆ ಬಂದ್ಬಿಡ್ತಾರೆ. ಭಾಳ ಕಷ್ಟ ಅಂದ್ರೆ ಕಷ್ಟ ಆಗುತ್ತೆ. ಇದೊಂದು ಸ್ವಲ್ಪ ಗ್ಯಾಪ್ ಇದೆ, ಇದೇನು ಟೆನ್ಷನ್ ಇಲ್ಲ. ಇದು ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ. ಮತ್ತೆ ಬನ್ನಿ ಬೇರೆ ಲೈನು ತೋರಿಸ್ತೇನೆ ನೋಡಿ. ಇದು ಒಂದೇ ಲೈನ್, ಇದು ನಿಮ್ಗೆ ಕಾಣ್ತಾ ಇದೆಯಾ? ಇದು ನೋಡಿ ಎತ್ತಕ್ಕೆ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಒಂದೇ ಗಿಡ ಅಂತ ಕಾಣ್ತಾ ಇದೆ. ಏನೋ ಮಾಡಿದ್ದಾರೆ ರೈತ ಬಂದರು, ಅವ್ರಿಗೆ ಸಹಕಾರ ಕೊಡಮ್ಮ, ಅವ್ರಿಗೇನಿದೆ ಪ್ರೋತ್ಸಾಹ ಕೊಡಮ್ಮ. ಏನೋ ಒಂದು ಹೊಸದನ ಮಾಡೋಕ್ಕಂತ ಪ್ರಯತ್ನ ಪಟ್ಟಿದ್ದಾರೆ. ಯಾವುದಕ್ಕೂ ಒಳ್ಳೇದಾಗಲಿ ಅಂತ ನಾವು ಹೇಳಮ್ಮ ಸ್ನೇಹಿತರೆ. ಮತ್ತು ಇನ್ನೊಂದು ತಪ್ಪು ಏನು ಮಾಡಿದ್ದಾರೆ ಅಂತಂದರೆ, ಹಳೆ ತೋಟನೇ ಬಾಜು ಇದೆ ಸ್ನೇಹಿತರೆ, ಅದ್ರ ಪಕ್ಕಕ್ಕೆ ಮತ್ತೆ ಆಗಿದೆ ಸ್ನೇಹಿತರೆ. ಸ್ನೇಹಿತರೆ ಎಲ್ಲರೂ ಈ ಥರನೇ ಹೇಳ್ತಿದ್ದೀನಿ. ಯಾಕಂದರೆ ನೋಡಿ, ಹಳೇದು ಹಳೇದಾಗುತ್ತೆ, ಹೊಸದು ಹೊಸದಾಗುತ್ತಾ. ಯಾಕಂದರೆ ಮತ್ತು ಇದಕ್ಕೇನಿದೆ, ಒಂದು ವರ್ಷ ಒಂದು ವರ್ಷ ಮತ್ತೆ ಕಾಯಬೇಕು, ಇದು ಆಲ್ರೆಡಿ ಮುಗಿದಿರುತ್ತೆ. ಈ ಜಾಗ ಬಿಟ್ಟು ಬೇರೆ ಜಾಗ ಮಾಡ್ಬೋದು ಸ್ನೇಹಿತರೆ. ಯಾಕಂದರೆ ನೋಡಿ, ಇದ್ರ ಸಂಸ್ಕಾರ ಇದಕ್ಕೂ ಹೋಗುತ್ತೆ. ಪ್ರತಿಯೊಂದು ಯಾವುದಕ್ಕೂ ಒಂದು ಕ್ಲೈಮೇಟ್ ಆಗಲಿ, ಇನ್ನೊಂದಾಗಲಿ ಇನ್ನೊಂದಾಗಲಿ ಏನಿದೆ, ಮಿನಿ ಬಗ್ ಆಗಲಿ, ಇನ್ನೊಂದು ರೋಗ ಆಗಲಿ, ಪ್ರತಿಯೊಂದಕ್ಕೂ ತ್ರಾಸಾಗುತ್ತಾ. ಇದರಿಂದ ಗಾಳಿ ಇದಕ್ಕೆ ಹೋಗುತ್ತೆ. ಅದ್ರಗೋಸ್ಕರ ನಾನು ಹೇಳ್ತೀನಿ, ಒಂದು ಸ್ವಲ್ಪ ದೂರ ಹಾಕಿ ನೀವು, ದಯವಿಟ್ಟು ದಯವಿಟ್ಟು ಅಂತ ಹೇಳ್ತಾ ಇದ್ದೀನಿ ನಾನು. ದೂರ ಹಾಕಿ ಒಂದು ಸ್ವಲ್ಪ. ತೋಟ ಭಾಳ ಅಂದರೆ ಭಾಳ ಜನ ಕೆಡಿಸ್ಕೊಂಡಿದ್ದಾರೆ ಅಂತ ನನ್ನ ಅನುಭವದಿಂದ ನಾನು ನೋಡಿದ್ದೀನಿ. ನಾನು ಅದ್ರಗೋಸ್ಕರ ಇದೆ ನಿಮ್ಮ ವಿಚಾರ ತಿಳಿಸ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ.